Praise the Lord. ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ, ಕರ್ತನ ಕೃಪೆಯಲ್ಲಿ ಬಲ ಹೊಂದುತ್ತಾ ಮುಂದಕ್ಕೆ ಸಾಗ್ತಾ ಇದ್ದೀರಿ ಎಂಬುದಾಗಿ ಸಂಪೂರ್ಣವಾದಂಥ ವಿಶ್ವಾಸವುಳ್ಳವರಾಗಿದ್ದೇವೆ ಪ್ರಿಯರೇ. ಅಷ್ಟು ಮಾತ್ರವಲ್ಲ, ನಿಮಗೋಸ್ಕರ ನಾವು ಪ್ರಾರ್ಥಿಸುವಂಥವರಾಗಿದ್ದೇವೆ. ಇನ್ನು ಯಾರ್ಯಾರು ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದಾರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅನೇಕರಿಗೆ ಈ ಆಧ್ಯಾತ್ಮಿಕವಾದಂಥ ಸಂದೇಶಗಳನ್ನು ಶೇರ್ ಮಾಡೋದ್ರ ಮೂಲಕವಾಗಿ ಕರ್ತನ ಸುವಾರ್ತಾ ಸೇವೆಯಲ್ಲಿ ತಾವುಗಳು ಕೂಡ ಭಾಗಿಯಾಗುವಂಥವರಾಗಿರ್ತಾರೆ ಪ್ರಿಯರೇ. ಸರಿ, ಈ ಸಮಯವನ್ನು ವೃಧಾ ಮಾಡುವುದು ಬೇಡ. ನಾವು ನೇರವಾಗಿ ಇದನ್ನ ಸಂದೇಶವನ್ನು ನಾವು ಆಲಿಸೋಣ. ಅದಕ್ಕಾಗಿ ಆದಿಕಾಂಡ ಎರಡನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಹೇಳಿದಂತಹ ಮಾತು, ಯೆಹೋವ ದೇವರು ಮನುಷ್ಯನು ಒಂಟಿಗನಾಗಿರುವುದು ಒಳ್ಳೆಯದಲ್ಲ ಎಂದು ತಿಳಿದುಕೊಂಡು ಅವನಿಗೆ ಸರಿಬೀಳುವ ಸಹಕಾರಿಯನ್ನ ಉಂಟು ಮಾಡುವೆನು ಅಂದನು ಎಂಬುದಾಗಿ ಪ್ರೇರೆ. ಈ ವಚನ ಭಾಗದಲ್ಲಿ ನಾವು ಗಮನಿಸುವಾಗ ದೇವರಿಗೆ ಮನುಷ್ಯನು ಒಂಟಿಗನಾಗಿರುವುದು ಸರಿಯಿಲ್ಲ ಎಂಬುದಾಗಿ ತೋಚುವಂಥದ್ದಾಗಿದೆ ಪ್ರೇಯರೇ. ನಮಗೆ ಪ್ರಶ್ನೆ ಬರುವಂಥದ್ದಾಗಿದೆ, ಯಾಕೆ ಮನುಷ್ಯನು ಒಂಟಿಗನಾಗಿರುವುದು ಸರಿಯಿಲ್ಲ ಎಂಬುದಾಗಿ ದೇವರು ಅಂದುಕೊಂಡರು ಎಂಬುದಾಗಿ. ಆದಿಯಲ್ಲಿ ದೇವರು ಸಕಲವುಗಳನ್ನು ಸೃಷ್ಟಿ ಮಾಡಿಬಿಟ್ಟು ಪಶುಗಳನ್ನು, ಪಕ್ಷಿಗಳನ್ನು, ಜೀವ ಜಂತುಗಳನ್ನು, ಜೀವ ಜಲಚರಗಳನ್ನು ಎಲ್ಲವನ್ನು ಕೂಡ ಉಂಟು ಮಾಡಿದ ಮೇಲೆ ಮನುಷ್ಯನನ್ನು, ಒಬ್ಬನೇ ಒಬ್ಬ ವ್ಯಕ್ತಿಯನ್ನು ಆತನು ಸೃಷ್ಟಿ ಮಾಡಿ ಈ ಲೋಕದಲ್ಲಿ ಇಟ್ಟಿರುವುದಾದರೆ ಆ ವ್ಯಕ್ತಿಯು ಸ್ವಯಂ ಕೇಂದ್ರೀಕೃತನಾಗಿರುತ್ತಿದ್ದನು, ಸ್ವಾರ್ಥವಾಗಿರುತ್ತಿದ್ದನು, ಒಬ್ಬಂಟಿಗನಾಗಿಯೇ ಉಳಿದು ಬಿಡ್ತಾ ಇದ್ದನು. ಇವುಗಳನ್ನು ತೆಗೆದು ಹಾಕುವುದಕ್ಕಾಗಿ ಮೊದಲ ಮಾನವನಾಗಿರುವಂಥ ಆದಾಮನಿಗೆ ಹವ್ವಳನ್ನ ದೇವರು ಸಹಕಾರಿಯಾಗಿ ದೇವರು ತಂದನು. ಪ್ರಿಯ ಸ್ನೇಹಿತರೆ, ಒಬ್ಬ ಮನುಷ್ಯನು ಒಂಟಿಗನಾಗಿರುವುದರಿಂದ ಅನುಭವಿಸುವಂಥ ಅನೇಕವಾದಂಥ ನಕಾರಾತ್ಮಕವಾದಂಥ ಚಿಂತನೆಗಳಿಂದ ತೊಡಕುಗಳನ್ನು ತೆಗೆದುಹಾಕುವುದಕ್ಕಾಗಿ ದೇವರು ಮೊದಲ ಮಾನವನಾಗಿರುವಂಥ ಆದಾಮನಿಗೆ ಹವ್ವಳನ್ನ ಜೊತೆಗೂಡಿಸುವುದರ ಮೂಲಕವಾಗಿ ಮೊದಲ ಮದುವೆಯನ್ನ ಆತನು ರಚಿಸಿದನು. ಪ್ರಿಯ ಸ್ನೇಹಿತರೆ, ಆದಾಮ ಮತ್ತು ಹವ್ವಳನ್ನ ತರುವುದರಲ್ಲಿ ದೇವರು ಸ್ವತಃ ಮೊದಲ ಮದುವೆಯನ್ನು ಆತನು ಏರ್ಪಡಿಸಿದನು. ಇಷ್ಟಕ್ಕೂ ಮದುವೆ ಅಂತಂದ್ರೆ ಏನು ಎಂಬುದಾಗಿ ನೀವು ಕೇಳುವಾಗ, ಒಬ್ಬ ಪುರುಷನು ಇಲ್ಲವೇ ಒಬ್ಬ ಸ್ತ್ರೀಯು ಇಹಲೋಕದ ಸಂಬಂಧಗಳೆಲ್ಲವನ್ನು ಕೂಡ ಬಿಟ್ಟು ಒಬ್ಬರಿಗೊಬ್ಬರು ಅಳವಡಿಸಿಕೊಳ್ಳುವುದು ಮತ್ತು ದೇವರ ಮುಂದೆ ಒಂದೇ ವ್ಯಕ್ತಿಯಾಗಿ ಕಂಡು ಬರುವಂಥದ್ದೇ ಮದುವೆ ಅಂತಂದು ಹೇಳಿದ್ರೆ ಪ್ರಿಯರೇ, ದೇವರು ಈ ಮದುವೆಯನ್ನು ಯಾಕೆ ಸ್ಥಾಪಿಸಿದನೆಂಬುದಾಗಿ ನಾವು ಒಂದು ಸಲ ಆಲೋಚನೆ ಮಾಡುವಾಗ ಇದರಲ್ಲಿ ಅನೇಕವಾದಂಥ ದೇವರ ಉದ್ದೇಶಗಳು ಅಡಗಿವೆ ಪ್ರಿಯರೇ. ದೇವರ ಒಂದು ಕಾರ್ಯಗಳನ್ನು ಜರುಗಿಸುವುದಕ್ಕೋಸ್ಕರವಾಗಿ. ಯಾಕೆಂದರೆ ದೇವರು ಈ ಒಂದು ವಿವಾಹದ ವ್ಯವಸ್ಥೆಯನ್ನ ದೇವರು ಈ ಲೋಕದಲ್ಲಿ ತಂದಿರುವಾಗ ಮನುಷ್ಯರನ್ನು ಉತ್ಪಾದಿಸಲಿಕ್ಕಾಗಿ, ಸಂತತಿಯನ್ನು ಬೆಳೆಸುವುದಕ್ಕಾಗಿ ದೇವರು ಈ ಕಾರ್ಯವನ್ನು ರಚಿಸಿದ್ದಾನೆ. ಅಷ್ಟು ಮಾತ್ರವಲ್ಲ, ವಿವಾಹವನ್ನ ಸ್ಥಾಪಿಸುವುದರಲ್ಲಿ ದೇವರ ಉದ್ದೇಶ ಮೊದಲನೇದಾಗಿ ದೇವರು ಒಬ್ಬ ವ್ಯಕ್ತಿಗೆ ಸಹಾಯಕನನ್ನಾಗಿ ದೇವರು ತರುವಂತವನಾಗಿದ್ದಾನೆ. ಎರಡನೇದಾಗಿ ಸಹವಾಸಕ್ಕಾಗಿ ದೇವರು ತರುವಂತವನಾಗಿದ್ದಾನೆ. ಮೂರನೇದಾಗಿ ಸಂತಾನಕ್ಕಾಗಿ ದೇವರು ಈ ಒಂದು ವಿವಾಹದ ವ್ಯವಸ್ಥೆಯನ್ನು ದೇವರು ಕಟ್ಟಿದ್ದಾನೆ, ಅದನ್ನು ರಚಿಸಿದ್ದಾನೆ ಅನ್ನುವಂಥದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಪ್ರಿಯ ಸ್ನೇಹಿತರೆ. ಆದ್ದರಿಂದಲೇ ಈ ವಿವಾಹದ ವ್ಯವಸ್ಥೆಯನ್ನು ನಾವು ಮನುಷ್ಯರ ದೃಷ್ಟಿಯಲ್ಲಿ, ಮನುಷ್ಯರ ಬುದ್ಧಿಯಲ್ಲಿ ಆಲೋಚನೆ ಮಾಡುವಾಗ ಅಥವಾ ಕೆಲವೊಂದು ಕುಟುಂಬಗಳನ್ನು ನಾವು ಗಮನಿಸುವಾಗ ಅವರ ಜೀವಿತದಲ್ಲಿ ಆಗುತ್ತಿರುವಂಥ ಅನೇಕವಾದಂಥ ನಕಾರಾತ್ಮಕವಾದಂಥ ಕಾರ್ಯಗಳನ್ನು ನಾವು ಗಮನಿಸುವಾಗ ಅದು ಎಲ್ಲೋ ಒಂದು ಕಡೆ ಮನುಷ್ಯನಿಗೆ ಕೆಟ್ಟ ಪರಿಣಾಮವು ಬೀರುವಂಥದ್ದಾಗಿದೆ. ಆದರೆ ಈ ವಿವಾಹದ ವ್ಯವಸ್ಥೆಯನ್ನ, ಈ ಮದುವೆಯನ್ನ ದೇವರು ತರುವುದರಲ್ಲಿ ಬಹಳ ದೊಡ್ಡ ಉದ್ದೇಶವನ್ನಿಟ್ಟಿದ್ದಾನೆ. ದೇವರ ದೃಷ್ಟಿಯಲ್ಲಿ ನಾವು ಆಲೋಚಿಸುವಾಗ ಇದರಲ್ಲಿ ಅಡಗಿರ್ತಕ್ಕಂಥ ಗೂಢಾರ್ಥಗಳನ್ನ, ಸತ್ಯಾರ್ಥಗಳನ್ನ ತಿಳಿದುಕೊಳ್ಳಿಕ್ಕೆ ಪವಿತ್ರಾತ್ಮನು ನಮಗೆ ಸಹಾಯ ಮಾಡುವಂತವನಾಗಿದ್ದಾನೆ ಪ್ರಿಯರೇ. ಅಷ್ಟು ಮಾತ್ರವಲ್ಲ ಪ್ರಿಯ ಸ್ನೇಹಿತರೆ, ಇಬ್ರಿಯರು ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ನಾಲ್ಕನೆಯ ವಚನದಲ್ಲಿ ನಾವು ನೋಡುವಾಗ, ದಾಂಪತ್ಯವು ಮಾನ್ಯವಾದದ್ದೆಣಿಸಬೇಕು, ಗಂಡ ಹೆಂಡರ ಸಂಬಂಧವು ನಿಷ್ಕಳಂಕವಾಗಿರಬೇಕೆಂಬುದಾಗಿ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ. ಹೌದು, ದಾಂಪತ್ಯವು ಮಾನ್ಯವಾದದ್ದು. ಈ ಲೋಕದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಗಳಿಗಿಂತಲೂ ಕೂಡ ಅದು ಅಮೋಘವಾದಂತಹ ಕಾರ್ಯವೆಂಬುದಾಗಿ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ ಪ್ರಿಯರೇ. ಒಂದು ವೇಳೆ ನೀವು ದೇವರನ್ನ ಗೌರವಿಸುವುದಾದರೆ, ಆತನು ವಾಕ್ಯಗಳನ್ನ ನೀವು ಗೌರವಿಸುವುದಾದರೆ, ಆತನು ಸ್ಥಾಪಿಸಿದಂಥ ಕಾರ್ಯಗಳನ್ನು ಕೂಡ ನೀವು ಗೌರವಿಸುವಂತವರಾಗಿರುತ್ತೀರಿ. ಆತನು ಸ್ಥಾಪಿಸಿದಂಥ ಕಾರ್ಯಗಳಿಗೆ ನೀವು ಒಳಗಾಗಿ ನಡೆಯಲಿಕ್ಕೆ ಇಷ್ಟಪಡುವಂಥವರಾಗಿರ್ತಾರೆ ಪ್ರಿಯ ಸ್ನೇಹಿತರೆ. ಆದ್ದರಿಂದಲೇ ದೇವರು ಒಬ್ಬ ವ್ಯಕ್ತಿಯ ಒಂಟಿತನವನ್ನು ತೆಗೆದುಹಾಕುವುದಕ್ಕಾಗಿ ಬಹಳ ಸಂಗಾತಿಯನ್ನ ದೇವರು ಅನುಗ್ರಹಿಸಿ ಅವರ ಜೀವಿತದಲ್ಲಿ ಮದುವೆ ಅನ್ನುವಂಥ ಕಾರ್ಯವನ್ನು ಶ್ರೇಷ್ಠವಾಗಿ ದೇವರು ಮಾಡುವಂಥವನಾಗಿದ್ದಾನೆ ಪ್ರಿಯರೇ. ಯಾಕಂದರೆ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ, ದೇವರು ಒಬ್ಬಂಟಿಗರನ್ನ ಸಂಸಾರಿಕರನ್ನಾಗಿ ಮಾಡುವಂಥವನಾಗಿದ್ದಾನೆ ಎಂಬುದಾಗಿ. ದೇವರ ದೃಷ್ಟಿಯಲ್ಲಿ ನಾವು ಆಲೋಚಿಸಿ ಈ ಒಂದು ಮದುವೆಯ ಕಾರ್ಯಕ್ಕೆ ನಾವು ಕೈ ಹಾಕುವಂಥವರಾಗಿರ್ತಿರೋ, ಖಂಡಿತವಾಗಲೂ ಇದರಿಂದ ನಾವು ಅನೇಕವಾದಂಥ ಲಾಭಗಳನ್ನ, ಇದರಿಂದ ಅನೇಕವಾದಂಥ ನಾವು ಉತ್ತಮವಾದಂಥ ಉತ್ಕೃಷ್ಟವಾದಂಥ ದೇವರ ಒಂದು ಸತ್ಯ ಸಂಗತಿಗಳನ್ನು ತಿಳಿದುಕೊಂಡು ದೇವರಲ್ಲಿ ಸಂತೋಷಿಸಲಿಕ್ಕೆ, ದೇವರಲ್ಲಿ ನಾವು ಆನಂದಿಸಲಿಕ್ಕೆ, ಉಲ್ಲಾಸ ಪಡಲಿಕ್ಕೆ ನಮಗೆ ದೇವರು ಸಹಾಯ ಮಾಡುವಂಥವನಾಗಿದ್ದಾನೆ. ದೇವರ ಚಿತ್ತದಲ್ಲಿ ಯಾವ ವ್ಯಕ್ತಿಯನ್ನು ಆರಿಸಿಕೊಳ್ಳಬೇಕು, ಯಾವ ವ್ಯಕ್ತಿಯನ್ನ ಜ ಯಾವ ವ್ಯಕ್ತಿಯನ್ನ ಜೀವನದ ಸಂಗಾತಿಯನ್ನಾಗಿ ಆರಿಸಬೇಕು ಎನ್ನುವಂಥದ್ದನ್ನ ಪ್ರಾರ್ಥನೆ ಮೂಲಕವಾಗಿ ನಾವು ಆರಿಸುವಾಗ ಆ ಜೀವನವು ಅತ್ಯದ್ಭುತವಾಗಿ ಅದು ಸುಂದರವಾಗಿ ಕಟ್ಟಲ್ಪಡಲಿಕ್ಕೆ.